ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಕರ್ನಾಟಕ ಪ್ರಾಂತ್ಯದ ಆವರಣದಲ್ಲಿ ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮರಣಾರ್ಥ ವೇದಿಕೆ ಹಾಗೂ ಪ್ರಾಂಗಣದ ಉದ್ಘಾಟನೆಯನ್ನ ಜಗದ್ಗುರು ಶ್ರೀ ಮದ್ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ಮಧುತ್ತರಾದಿ ಮಠಾಧೀಶರಾದ ಶ್ರೀ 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 ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ದೀಪ ಬೆಳಗುವ ಮೂಲಕ ವಿದ್ಯುಕ್ತವಾಗಿ ಉದ್ಘಾಟಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಖ್ಯಾತ ಉದ್ದಿಮೆದಾರರು ಗೋವಿಂದ ಜೋಶಿ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು ಶ್ರೀ ಧರ್ಜಿ ನಾಡ್ಗೇರ್, ಸಂಸ್ಥೆ ಕಾರ್ಯಾಧ್ಯಕ್ಷರು ಹಿರೇಶ್ ಅಂಚಿಟ್ಗೇರಿ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡರು. ಇನ್ನು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಕಾರ್ಯಾಧ್ಯಕ್ಷರು ಆಶೀರ್ವಚನ ನೀಡಿದ ಶ್ರೀಗಳಿಗೆ ನಮನ ಸಲ್ಲಿಸಿ ಮಹಾತ್ಮ ಗಾಂಧಿಯವರು ಕಟ್ಟಿದ ಈ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ವಿಸ್ತೃತವಾಗಿ ಮಾಹಿತಿ ನೀಡಿದರು. ವಿಶೇಷವಾಗಿ ಕೇಂದ್ರ ಸಚಿವರು ಪ್ರಹ್ಲಾದ ಜೋಶಿಯವರ ಮಾರ್ಗದರ್ಶನದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಜರುಗುತ್ತಿದ್ದು, ಈ ಬೃಹತ್ ವೇದಿಕೆಯನ್ನ ಪ್ರಹ್ಲಾದ ಜೋಶಿಯವರ ಹುಟ್ಟುಹಬ್ಬದ ದಿನದಂದು ಲೋಕಾರ್ಪಣೆ ಮಾಡುತ್ತಿದ್ದು ಅತ್ಯಂತ ಸಂತಸದ ಸಂಗತಿ. ಈ ಭಾಗದ ಜನತೆಗೆ, ನಾಗರಿಕರಿಗೆ ಇದು ತುಂಬಾ ಅನುಕೂಲಕರವಾಗಲಿದ್ದು, ಈ ವೇದಿಕೆಗೆ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಹೆಸರಿನಿಂದ ಚಾಲನೆ ನೀಡಿದ್ದು ಹೆಮ್ಮೆಯ ವಿಷಯ. ಉದ್ದಿಮೆದಾರರು ಗೋವಿಂದ ಜೋಶಿಯವರು ಮಾತನಾಡಿ, ದೇಶ ಕಂಡ ಅಪ್ರತಿಮ ಧೀಮಂತ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ವಿಶ್ವಕ್ಕೆ ಭಾರತದ ಶಕ್ತಿಯನ್ನ ಪರಿಚಯಿಸಿದ ನಾಯಕ, ಸುವರ್ಣ ಪಥ ನಿರ್ಮಿಸಿ ರಾಜಮಾರ್ಗ ನಿರ್ಮಾಣ ಮಾಡಿದ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇಂಥ ವ್ಯಕ್ತಿ ಸ್ಮರಣಾರ್ಥ ವೇದಿಕೆ ಹಾಗೂ ಪ್ರಾಂಗಣ ಉದ್ಘಾಟಿಸುತ್ತಿರುವುದು ಅತ್ಯಂತ ಸಂತಸವಾಗಿದ್ದು, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಸಂಸ್ಥೆ ಕಾರ್ಯ ಶ್ಲಾಘನೀಯ ಹಾಗೂ ಶ್ರೀಗಳಿಂದ ಉದ್ಘಾಟಿಸಿದ್ದು ಅತ್ಯಂತ ಪವಿತ್ರವಾದ ಕಾರ್ಯ ಎಂದು ನುಡಿದರು. ಶ್ರೀಗಳು ಮಾತನಾಡಿ, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಶತಮಾನ ಕಂಡ ಸಂಸ್ಥೆ ಧಾರವಾಡ ಪ್ರಾಂತ್ಯದ ಕಾರ್ಯನಿರ್ವಹಿಸುತ್ತಿದೆ. ವಿಶೇಷವಾಗಿ ಹಿಂದಿಯು ಸಂಪರ್ಕ ಭಾಷೆಯನ್ನಾಗಿ ಮಾಡುವುದರಲ್ಲಿ ಯಶಸ್ವಿಯಾಗಿ ಸಾಗ್ತಿದ್ದು, ಕೇಂದ್ರ ಸಚಿವರು ಪ್ರಹ್ಲಾದ ಜೋಶಿಯವರ ಮಾರ್ಗದರ್ಶನದಲ್ಲಿ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆದು ನಿಲ್ಲಲಿ, ತಮಗೆಲ್ಲ ಭಗವಂತನ ಆಶೀರ್ವಾದ ಇರಲಿ ಎಂದು ಹೇಳಿದರು. ತಮ್ಮ ಕಾರ್ಯವನ್ನ ನೆಚ್ಚಿನ ಹೆಚ್ಚಿನ ನಿಷ್ಠೆಯಿಂದ ಮಾಡಿ ಹಾಗೂ ಸಂಸ್ಥೆ ಹೆಸರನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವಂತೆ ಹೇಳಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಗೆ ಕೀರ್ತಿ ತನ್ನಿ ಹಾಗೂ ಎಲ್ಲರಿಗೂ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶ್ರೀಧರ್ ನಾಡ್ಗೀರ್, ಗೋವಿಂದ ಜೋಶಿ, ಹಿರೇಶ್ ಅಂಚಿಟ್ಗಿರಿ, ರಾಘವೇಂದ್ರ ತವನಪ್ಪನವರ್, ಶ್ರೀಶೈಲ್ ಯಕ್ಕುಂಡಿಮಠ್, ಜಗದೀಶ್ ಮಳಗಿ, ಬಸವರಾಜ್ ತಾಳಿಕೋಟಿ, ಜಿಜಿ ಹಿರೇಮಠ್, ಎಸ್ ರಾಧಾಕೃಷ್ಣನ್, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ಬಸವರಾಜ್ ವಸ್ತ್ರದ, ವಿಜಯಾನಂದ ಶೆಟ್ಟಿ, ವಿಷ್ಣು ಕೋರ್ಲಹಳ್ಳಿ, ಹನುಮಂತ್ ಕೊಟಬಾಗಿ, ಅಶೋಕ್ ಶೆಟ್ಟರ್, ನಾರಾಯಣ ಮೋರೆ ಸೇರಿದಂತೆ ಇನ್ನು ಪ್ರಮುಖರು ಉಪಸ್ಥಿತರಿದ್ದರು.
ಈ ಸಂದರ್ಭದಲ್ಲಿ ನಾವೆಲ್ಲ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಯಾವುದೇ ಒಂದು ಶುಭ ಕಾರ್ಯ ಸಂಪನ್ನವಾಗಬೇಕಾದರೆ ದೇವರ ಸ್ಮರಣೆಯಿಂದ ಆ ಶುಭ ಕಾರ್ಯ ಪರಿಪೂರ್ಣವಾಗತ್ತೆ. ಈ ಒಂದು ವೇದಿಕೆಯನ್ನ ಲೋಕಾರ್ಪಣೆ ಮಾಡ್ತಾ ಇರುವುದೊಂದು ಬಹಳ ದೊಡ್ಡ ಕಾರ್ಯ, ಸಂತೋಷದ ಸಂಗತಿ ಅಂತ ನಾವೆಲ್ಲ ಅಭಿಮಾನದಿಂದ ಹೇಳ್ತಾ ಇದ್ದೇವೆ. ಹೀಗಿರುವಾಗ ದೇವರು ನಮಗೆಲ್ಲ ಮಾಡಿದ ಅನುಗ್ರಹ ಎಷ್ಟು ದೊಡ್ಡದು ಅನ್ನುವುದನ್ನು ನಾವು ಸ್ಮರಿಸ.